ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಧಾರವಾಡದಲ್ಲಿ ಪ್ಯಾರಾಮೆಡಿಕಲ್ ಓದ್ತಾ ಇರ್ತಕ್ಕಂಥ ಜಕಿಯಾ ಮುಲ್ಲಾ ಅವರ ಒಂದು ಹತ್ಯೆ ಪ್ರಕರಣವನ್ನ ಈಗಾಗಲೇ ಎಸ್ ಪಿ ಅವರು ಬಹಳ ಕಟ್ಟುನಿಟ್ಟಾದಂಥ ಕ್ರಮವನ್ನ ಕೈಗೊಂಡಿದ್ದಾರೆ. ಆದರೆ ಈ ಒಂದು ಪ್ಯಾರಾಮೆಡಿಕಲ್ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಯನ್ನ ರೇಪ್ ಮಾಡಿ ಬಿಸಾಕಿದ್ದಾರೆ ಎಂಬ ಒಂದು ಶಂಕೆಯೂ ಸಹ ಕೇಳಿ ಬರ್ತಾ ಇದೆ. ಹತ್ತೊಂಬತ್ತು ವರ್ಷದ ಜಕಿಯಾ ಮುಲ್ಲಾ ಅವರ ಒಂದು ವಿದ್ಯಾರ್ಥಿ ಅನ್ನೋದಕ್ಕಿಂತಲೂ ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಹಿಂದೆ ಸಹ ಒಂದು ಕೊಲೆ ಆಗಿತ್ತು, ರೇಪ್ ಆಗಿದ್ವು. ಬಹಳ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಪೊಲೀಸ್ ಇಲಾಖೆಯವರು ಕೈಗೊಳ್ಳಬೇಕು. ಯಾಕೆ ಅಂತ ಹೇಳಿದರೆ, ಈಗ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು ರೋಡಲ್ಲೇ ಅಡ್ಡಾಡೋದು ಎಷ್ಟು ಒಂದು ಹೀನಾಯ ಪರಿಸ್ಥಿತಿಯಲ್ಲಿದೆ ಅಂದರೆ, ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಬೇರೆ ಬೇರೆ ಕಡೆ ರೇಪ್ ಮಾಡಿಬಿಟ್ಟು, ಆ ಹತ್ಯೆ ಮಾಡಿಬಿಟ್ಟು ಅದನ್ನು ತಗೊಂಬಂದು ಪಬ್ಲಿಕ್ ಪ್ಲೇಸಲ್ಲಿ ಹಾಕ್ತಾರೆ ಇಂಥ ಕಿಡಿಗೇಡಿಗಳು ಅಂತ ಹೇಳಿದರೆ, ಅಂಥ ವ್ಯಕ್ತಿಗಳಿಗೆ ನೀವು ಯಾವ ರೀತಿಯ ಒಂದು ಶಿಕ್ಷೆ ಕೊಡಬೇಕು? ಧಾರವಾಡದ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂಥ ಈ ಜಕಿಯಾ ಅವರ ಕುಟುಂಬಕ್ಕೆ ಏನಂತ ಸಾಂತ್ವನ ನೀಡ್ತೀರಾ? ಅಲ್ಲಿನ ಒಂದು ವ್ಯವಸ್ಥೆಯನ್ನು ಬದಲಾವಣೆಯನ್ನು ಯಾವ ರೀತಿ ಮಾಡ್ತೀರಾ? ಯಾಕೆಂತ ಹೇಳಿದ್ರೆ, ಈ ಪೊಲೀಸ್ ವ್ಯವಸ್ಥೆ ಇರೋದು ಈ ಸಾರ್ವಜನಿಕರನ್ನ ಕಾಪಾಡೋದಕ್ಕೆ. ಅಲ್ಲಿ ಬಹಳ ಸ್ಪಷ್ಟವಾಗಿದೆ, ಹುಬ್ಬಳ್ಳಿ ಹಾಗೂ ಧಾರವಾಡದಲ್ಲಿ ಪ್ರತಿ ಸ್ಟೇಷನ್ನಲ್ಲೂ ಕಂಗಾವಲಾಗಿ ಸಿ ಸಿ ಕ್ಯಾಮರಾಗಳು ಪ್ರತಿ ಸ್ಟೇಷನ್ನಲ್ಲೂ ಇದ್ದಾವೆ. ಆ ಇದ್ರೂ ಸಮೇತನು ಈ ರೀತಿಯ ಘಟನೆಗಳು ನಡೀತವೆ ಅಂತ ಹೇಳಿದ್ರೆ, ಇದು ಯಾರ ಕುಮ್ಮಕ್ಕಿನಿಂದ ನಡೀತಾ ಇದೆ? ಯಾಕೆ ಅಂತ ಹೇಳಿದ್ರೆ, ಇಡೀ ಸರ್ಕಾರದಿಂದ ಏನು ಆದಾಯ ಬರುತ್ತೆ, ಏನು ಜನರು ಕಟ್ಟೋ ಟ್ಯಾಕ್ಸಲ್ಲಿ ಸಂಬಳ ತೆಗೆದುಕೊಳ್ತಾ ಇದ್ದಾರೆ ಈ ಪೊಲೀಸ್ ಇಲಾಖೆಯವರು ಅಥವಾ ರಾಜಕಾರಣಿಗಳು, ಅವರು ಜನಸಾಮಾನ್ಯರನ್ನ ಕಾಯಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ. ಬಟ್ ಈ ರೀತಿಯ ಕೊಲೆಗಳು, ರೇಪುಗಳು ನಡೀತಾ ಇದ್ದಾವೆ ಅಂತಂದರೆ ಇದಕ್ಕೆಲ್ಲ ಯಾರು ಹೊಣೆ? ಇದನ್ನು ನೋಡ್ಕೋಬೇಕಾಗಿರ್ತಕ್ಕಂಥ ಇಲಾಖೆ ಕಣ್ಮುಚ್ಚಿ ಕುಳಿತಿದೆಯಾ? ಆದಷ್ಟು ಬೇಗ ನೀವು ಇದನ್ನು ಕಂಡಿಡಿದು ನೊಂದ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡಬೇಕು. ಏನು ಈ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಿ ಬಂದು ಓದಿರ್ತಕ್ಕಂಥ ಹುಡುಗಿಯ ಕುಟುಂಬಕ್ಕೆ ಸಾಂತ್ವನ ಹೇಳುವುದರ ಮೂಲಕ ನಮ್ಮ Dvg Voice ಸದಾ ನೊಂದವರ ಧ್ವನಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.